ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Ravi electrical and plumbing and farmer channel. ಇದು ಜಿ ಪ್ಲಸ್ ಬಿಲ್ಡಿಂಗ್. ಇದರಲ್ಲಿ ಪಿ ಒ ಪಿ ವೈರಿಂಗ್ ಮಾಡಬೇಕು ಅಂತ ಹೇಳಿದ್ದಾರೆ. ಸೊ ಅದು ಪಿ ಒ ಪಿ ವೈರಿಂಗ್ ಮಾಡೋಕ್ಕೆ ಬಂದಿದ್ದೀವಿ. ಇದರಲ್ಲಿ ಮಾಡಬೇಕಾಗಿರೋದು ಎರಡು ರೂಮಲ್ಲಿ ಮಾತ್ರ ಮಾಡಬೇಕಾಗಿರೋದು. ಸೊ ಬನ್ನಿ ಫ್ರೆಂಡ್ಸ್, ನೋಡೋಣ ಈ ಏನೇನು ಮಾಡಬೇಕು ಅಂತ. ನೋಡಿ ಫ್ರೆಂಡ್ಸ್, ಇಲ್ಲಿ ನೋಡಿಸಿದಾರಲ್ಲ ಇವರು ಈ ಪಿ ಒ ಪಿ ಮಾಡೋರು ಇದ್ರ ಪ್ರಕಾರ ನಮಗೆ ಲೈಟ್ಗಳು ಬೇಕು ಅಂತ ಕೇಳಿದ್ದಾರೆ. ನೋಡಿ ಫ್ರೆಂಡ್ಸ್, ಇದರಲ್ಲಿ ಆ ಥರ ಲೈಟ್ಗಳು ಹಾಕ್ಕೊಡ್ಬೇಕಂತೆ. ಸೊ ಅದಕ್ಕೆ ಐಟಮ್ಗಳೇನು ಬೇಕು ಅಂತ ತರಿಸ್ಕೊಂತ ತರಿಸ್ಕೊಂಡಿದ್ದೀವಿ. ಬನ್ನಿ ಫ್ರೆಂಡ್ಸ್, ಏನೇನು ಬಂದಿದೆ ಐಟಮ್ ಅಂತ ನೋಡೋಣ. ಇದು ಒನ್ ಪಾಯಿಂಟ್ ಫೈವ್ ಫ್ರೆಂಡ್ಸ್, ಇದನ್ನು ಸ್ವಿಚ್ ಪೀಸ್ಗಳಿಗೆ ಹಾಕ್ಕೊತಾ ಇದ್ದೀವಿ. ಇದು ಎರಡು ಕಾಯಲ್ಲಿ ತರಿಸಿದ್ದೀನಿ. ಇದೊಂದು two point five wire pi friends, main ವೈರ್ಗೆ ಹಾಕ್ಕೊತೀವಿ. ಇದೊಂದು ಒನ್ ಪಾಯಿಂಟ್ ಜೀರೋ ಫ್ರೆಂಡ್ಸ್, ಇದನ್ನು ಅರ್ಥಿಂಗ್ ಹಾಕ್ಕೊತಾ ಇದ್ದೀವಿ. ಇದೊಂದು ಟೂ ಪಾಯಿಂಟ್ ಫೈವ್ ಫ್ರೆಂಡ್ಸ್, ಇದೊಂದು ಮೇನ್ಗೆ ಹಾಕ್ಕೊತಾ ಇದ್ದೀವಿ. ಇನ್ನು ಫೋರ್ ಸ್ಕ್ವೇರ್ ಇದೆ, ಅದನ್ನು ಎ ಎಚ್ಗೆ ಹಾಕ್ಕೊಬೇಕು. ಸೊ ಎ ಎಚ್ಗೆ ಇವಾಗ ಆಗ್ತಾಯಿಲ್ಲ. ಓಕೆ ಫ್ರೆಂಡ್ಸ್, ವೈರಿಂಗ್ ಮಾಡಬೇಕಾದ್ರೆ ನನಗೆ ಮೊಬೈಲ್ ಹಿಡ್ಕೊಳೋರಿಲ್ಲ. ಸೊ ಮೊಬೈಲ್ ಹಿಡ್ಕೊಂಡು ಕೆಲಸ ಮಾಡೋಕ್ಕಾಗಲ್ಲ, ಕ್ಷಮೆ ಇರಲಿ. ಓಕೆ ಫ್ರೆಂಡ್ಸ್, ನಿಮಗೆ ಕಂಪ್ಲೀಟ್ ಆದಮೇಲೆ ಎಲ್ಲ ಮಾಹಿತಿಯನ್ನು ತೋರಿಸ್ತೀನಿ ಏನೇನು ಮಾಡಿದ್ದೀವಿ ಅಂತ. ನೋಡಿ ಫ್ರೆಂಡ್ಸ್, ಇದು ಕಂಪ್ಲೀಟ್ ಆಗಿರೋದು. ನೋಡಿ, ಅವ್ರು ಹೇಳಿದ ಪ್ರಕಾರ ನಾವು ವೈರಿಂಗ್ ಮಾಡಿಕೊಟ್ಟಿದ್ದೀವಿ. ಈ ಪೈಪ್ಗಳೆಲ್ಲ ಹಾಕಿ ನಾವು ವೈರ್ ಎಳೆದಿದ್ದೀವಿ. ಎಲ್ಲ ಪೈಪ್ಗಳು ತೆಗೆದು ಮೇಲಕ್ಕೆ ಪಿ ಒ ಪಿಗೆ ಸಿಗದಿರ ನಾವು ಮೇಲಕ್ಕೆಲ್ಲ ಪೈಪ್ಗಳೆಲ್ಲ ಕಟ್ಟಿದ್ದು ಆಗಿದೆ. ಎಲ್ಲ ಕಟ್ಟಿದ್ದು ಆ ಮುಗಿಸಿಕೊಂಡು ಈ ವೈರ್ಗಳೆಲ್ಲ ನೋಡಿ ಇಲ್ಲಿಗೆ ಬಂದಿದೆ. ಈ ವೈರ್ಗಳೆಲ್ಲ ಇಲ್ಲಿಗೆ ಎಲ್ಲ ಕಂಟ್ರೋಲು ಇಲ್ಲಿಗೆ ಬಂದಿದೆ. ಮೇಲೆ ಪಿ ಒ ಪಿ ಏನು ಮಾಡಿದ್ದೀರೋ ಆ ಮಾಡಿರೋ ವೈರಿಂಗ್ ಎಲ್ಲ ಕಂಟ್ರೋಲ್ ಅಲ್ಲಿಗೆ ಬಂದಿದೆ. ನೋಡಿ, ಇದೊಂದು two way box, two way ವೈರ್ಗಳು ಎಳ್ಕೊಂಡಿದ್ದೀವಿ, ಅದಕ್ಕೂ ಒಂದು ಬಾಕ್ಸ್ ಹಾಕ್ಕೊಂಡಿದ್ದೀವಿ. ಓಕೆ ಫ್ರೆಂಡ್ಸ್, ಇವತ್ತು ಈ ಮಟ್ಟಿಗೆ ಮಾಹಿತಿ ಕೊಡೋಕ್ಕಾಗಿದ್ದು. ನೆಕ್ಸ್ಟ್ ವಿಡಿಯೋದಲ್ಲಿ ನಿಮಗೆ ಉತ್ತಮವಾಗಿ ಮಾಹಿತಿಯನ್ನು ಕೊಡ್ತೀನಿ. ದಯವಿಟ್ಟು ಕ್ಷಮೆ ಇರಲಿ. ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ಹಂಗೆ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಏನಾದ್ರು ಡೌಟ್ ಇದ್ದರೆ ಕಾಮೆಂಟ್ ಮಾಡಿ ತಿಳಿಸಿ. ಇದು ನನ್ನ ಫಸ್ಟ್ ವಿಡಿಯೋ, ಸರಿ ಮಾಡ್ಕೊತೀನಿ. ದಯವಿಟ್ಟು ಕ್ಷಮೆ ಇರಲಿ. Thank you for watching. ಧನ್ಯವಾದಗಳೊಂದಿಗೆ ಮತ್ತೆ ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ.